ಮರೂನ್ ಬೀಡ್ಸ್ ಜೊತೆಗೆ ನಿಮಗೆ ಗೋಲ್ಡ್ ರೆಪ್ಲಿಕಾ ಪೆಂಡೆಂಟ್ ಬೇಕು ಅಂದ್ರೆ ಇದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ನಿಮಗೆ ಮಿಂಟ್ ಗ್ರೀನ್ ವಿತ್ ಗೋಲ್ಡ್ ಅಲ್ಲಿ ನಿಮಗೆ ಬೇಕು ಫೋರ್ ಲೇಯರ್ ಅಲ್ಲಿ ಅಂದ್ರೆ ತುಂಬಾ ಚೆನ್ನಾಗಿದೆ. ನಕ್ಷಿ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಏನಾದ್ರು ಫುಲ್ ಕಾಂಬೋ ಸೆಟ್ ಬೇಕು, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬೇಕು ಅಂದ್ರೆ ಇದು ಬೆಸ್ಟ್ ಕಾಂಬೋ. ಹಾಗೆ ನಿಮಗೆ ಟೆಂಪಲ್ ಡಿಸೈನ್ ಕೂಡ ಸಿಗುತ್ತೆ, ತುಂಬಾನೇ ಅಲ್ಟಿಮೇಟ್ ಆಗಿದೆ. ನೆಕ್ಲೆಸ್ ನಿಮಗೆ ನಕ್ಷಿ ಡಿಸೈನ್ ಬಂದಿರುವಂತಹ ಕ್ವಾಲಿಟಿ ವೈಸ್ ಸಕ್ಕದಾಗಿರುವಂತಹ. Hello guys, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತು ನಾನು ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಮ ಹತ್ರ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಏನಪ್ಪಾ ಅಂದರೆ, ಸೊ ಫಸ್ಟ್ ಸಾರಿ, ಯಾಕೆ ಅಂತ ಅಂದರೆ ಒಂದು ಸುಮಾರು ಜನಕ್ಕೆ ಒಂದು 10 ಡೇಸ್ ಆದರೂ ಕೂಡ ಇನ್ನೂ ಡೆಲಿವರಿ ಆಗಿಲ್ಲ. ಏನಕ್ಕಪ್ಪ ಅಂತ ಅಂದ್ರೆ, ನೀವು ನಿಮ್ಮ ಊರಲ್ಲೇ ವಿಚಾರಿಸ್ಬೋದು ಅಥವಾ ಬೆಂಗಳೂರಲ್ಲಿ ಎಲ್ಲರೂ ವಿಚಾರಿಸ್ಬೋದು ನೀವು. ಸರ್ವರ್ ಇಶ್ಯೂ ಇಂದ ಯಾವುದೇ ಕೊರಿಯರ್ಗಳು ಮೂವ್ ಆಗ್ತಾ ಇಲ್ಲ. ಸೊ ಅದು ಪ್ರಾಬ್ಲಮ್ ಆಗಿದೆ. ಸೊ ನಾನು ಎಲ್ರಿಗೂ ಟ್ರ್ಯಾಕಿಂಗ್ ಇಶ್ಯೂ ಮಾಡಿದ್ದೀನಿ. ಅಂದ್ರೆ ಟ್ರ್ಯಾಕಿಂಗ್ ಇಶ್ಯೂ ಮಾಡಿದ್ರೆ ನನ್ನ ಕಡೆಯಿಂದ ಮೂವ್ ಆಗಿದೆ. ಸಮ್ ಟೈಮ್ ಸೆಂಟ್ರಲ್ ಹೋಲ್ಡ್ ಆಗಿರುತ್ತೆ ಅಥವಾ ನಿಮ್ಮೂರಲ್ಲಿ ಹೋಲ್ಡ್ ಆಗಿರುತ್ತೆ, ಈ ತರ ಆಗಿರುತ್ತೆ. ಸೊ ಅವ್ರು ಹೇಳಿರೋ ಪ್ರಕಾರ ಮಂಡೆಯಿಂದ ಸರ್ವರ್ ಸರಿಯಾಗಿದೆ ಮ್ಯಾಮ್, ಹೋಗುತ್ತೆ ಒಂದು 2 ಡೇಸ್ 3 ಡೇಸ್ ಅಂತ ಹೇಳ್ತಾ ಇದ್ರೆ. ಸೊ ಪ್ಲೀಸ್ ವೆಯ್ಟ್ ಮಾಡಿ ಒಂದು 2-3 ಡೇಸಲ್ಲಿ. ಸೊ ನೀವು ಯಾವ ಬೆಂಗಳೂರು ಅಥವಾ ಯಾವ ಮಂಗಳೂರು ಎಲ್ಲಿಂದ ಬುಕ್ ಮಾಡ್ಕೊಂಡು ಕೂಡ ನಿಮ್ಗೆ ಏನ ಸಿಗುತ್ತೆ, ಒಂದು 2 to 3 ಡೇಸಲ್ಲಿ ನಿಮಗೆ ಸಿಗುತ್ತೆ. ಆ್ಯಂಡ್ ಇದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತ ಅಂದ್ರೆ, ಇಷ್ಟು ದಿವಸ ನೀವು ಬುಕ್ಕಿಂಗ್ ಮಾಡ್ಕೋಬೇಕೆ ನಾನು 2 days delivery 3 days delivery ಅಂತ ಹೇಳ್ತಾ ಇದ್ದೆ ಬೆಂಗಳೂರವ್ರಿಗೆ. ಸೊ ಬೇರೆ ಸ್ಟೇಟ್ ಅವ್ರಿಗಾದ್ರೆ 3-4 ಡೇಸ್ 5 ಡೇಸ್ ಅಂತ ಹೇಳ್ತಾ ಇದ್ದೆ ಗೈಸ್. ಇನ್ ಮುಂದೆ ಸೊ ಅಷ್ಟು ಬೇಗ ಡೆಲಿವರಿ ಆಗ್ತಾ ಇಲ್ಲ. ಸೊ ಸ್ವಲ್ಪ ಇಶ್ಯೂ ಆಗಿದೆ. 1 ವೀಕ್ ಯಾರಿಗೆಲ್ಲ ಈ ಒಂದು ವಾರ ನಂಗೆ 2 ಡೇಸ್ ಸಿಗಬೇಕು 3 ಡೇಸ್ ಸಿಗಬೇಕು ಅಂದರೆ ಆಗ್ತಾ ಇಲ್ಲ. Because ಏನಕ್ಕೆ ಅಂತ ಆಲ್ರೆಡಿ ನನಗೆ ಒಂದು 4-5 ಡೇಸಿನ ಪ್ಯಾಕೇಜಸ್ ಎಲ್ಲ ಹಾಗೆ ನಂತರ ಉಳ್ಕೊಂಡ್ಬಿಡಿದೆ. ಆ್ಯಂಡ್ ಪೋಸ್ಟ್ ಆಫೀಸಲ್ಲಿ ಕೂಡ ಅದನ್ನು ತಗೋತಾ ಇಲ್ಲ, because already ಅಲ್ಲಿ ಸರ್ವರ್ ಇಶ್ಯೂಸ್ ಇರೋದನ್ನ ತಗೊಂತಾ ಇಲ್ಲ. ಆ್ಯಂಡ್ ಕೆಲವೊಂದಷ್ಟೆಲ್ಲ DTDC already ನಾನು ಕಳಿಸಿದ್ದೀನಿ. ಸೊ ಯಾವುದೆಲ್ಲ ಸ್ವಲ್ಪ ಹಳ್ಳಿ ಥರ ಎಲ್ಲ ಬುಕ್ ಮಾಡಿದ್ರಲ್ವಾ, ಅವ್ರಿಗೆ ನನಗೆ ಇನ್ನು ಸಪ್ಲೈ ಮಾಡೋಕೆ ಸ್ವಲ್ಪ ಟೈಮ್ ಬೇಕು. ಹಾಗಾಗಿ ಈ ಒಂದು ವಾರ ಅರ್ಜೆಂಟ್ ಬುಕ್ಕಿಂಗ್ಗಳನ್ನ ತಗೊಳಕ್ ಆಗೋದಿಲ್ಲ. ನಿಮ್ಗೆ ಏನಾದ್ರು ನಂಗೆ ಒಂದು 4-5 ಡೇಸಿಗೆ ಬೇಕು ಅನ್ನಂಗಿದ್ರೆ ಮಾತ್ರ ತಗೋತೀನಿ. ಸೊ ಒಂದ್ ವಾರ ಅರ್ಜೆಂಟ್ ಬುಕ್ಕಿಂಗ್ ಆಗೋದಿಲ್ಲ. ಸೊ ಪ್ಲೀಸ್ ಕೋಆಪರೇಟ್ ಮಾಡಿ. ಒಂದ್ ವಾರ ಆದ್ಮೇಲೆ ಬೇಕಾದ್ರೆ ನಿಮಗೆ ನಾಳೆ ಡೆಲಿವರಿ ಬೇಕು ಬೆಂಗಳೂರಿಗೆ, ನಾಡ್ದು ಮೈಸೂರಿಗೆ ಬೇಕು ಅನ್ನೋ ಕೂಡ ಕೊಟ್ಬಿಡ್ತೀವಿ. ಸೊ ಇದು ಒಂದ್ ವಾರ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಎಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಕಾಂಬೋ ಸೆಟ್ಗಳು ಹಾಗೆ ಬೀಡ್ಸ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೆಕ್ಲೆಸ್ಗಳೆಲ್ಲ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ, ಬನ್ನಿ. ಮೇಡಮ್, ಮರೂನ್ ಬೀಡ್ಸಲ್ಲಿ ಬೇಕು ಅಂತ ಕೆಲವ್ರು ಕೇಳ್ತಾ ಇದ್ರೆ, ನಮಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ಪೆಂಡೆಂಟ್ ಬೇಕು ಅಂತ ಕೆಲವ್ರು ಕೇಳ್ತಾ ಇದ್ರಿ. ಸೊ ಇದು ಒಂದು ಸಿಂಗಲ್ ಹಾರಮಲ್ಲಿ ನಿಮ್ಗೆ ಎರಡು ವಿಶಸ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಪಕ್ಕಾ ಗೋಲ್ಡ್ ತರ ಕಾಣಿಸುವಂತಹ ಗೋಲ್ಡ್ ರೆಪ್ಲಿಕಾ ಹಾರ ಇದಾಗಿರುತ್ತೆ. ಜೊತೆಗೆ ನಿಮಗೆ ಪ್ಯೂರ್ ಮರೂನ್ ಬೀಡ್ಸ್ ಬರುತ್ತೆ ಗೈಸ್. ಇದನ್ನ ನೀವು ಉಜ್ಜಿ ನೋಡಿ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು ಶಾಪಲ್ಲಿ ಬಂದು, ಅಥವಾ ವಿಡಿಯೋದಲ್ಲಿ ಉಜ್ಜಿ ನೋಡಿ ತೋರಿಸ್ತೀನಿ ನೋಡಿ. ಸೊ ನಿಮ್ಗೆ ಇದು ಕಲರ್ ಹೋಗೋದಿಲ್ಲ, ಪ್ಯೂರ್ ಕ್ರಿಸ್ಟಲ್ಸ್ ಇರುತ್ತೆ. ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಈ ಒಂದು ಲಾಂಗ್ ಹಾರಮ್ಮು. ಇದು ನಂಗೆ ತುಂಬಾನೇ ಇಷ್ಟ ಆಯ್ತು ಗೈಸ್, because ಇದರಲ್ಲಿ ಫ್ಲವರ್ ಅಂದ್ರೆ ಮಧ್ಯ ಮಧ್ಯ ರೋಸ್ ಟೈಪ್ ಅಲ್ಲಿ ಇರುವಂತಹ ಒಂದು ಪ್ಯಾಟರ್ನ್ ಇದಿಲ್ಲ, ತುಂಬಾ ಚೆನ್ನಾಗಿ, ತುಂಬಾ ಕ್ಯೂಟ್ ಆಗಿ, ತುಂಬಾನೇ ರಿಚ್ ಲುಕ್ ಕೊಡೋ ತರ ಕಾಣಿಸುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಬರುತ್ತೆ. ಸೊ ಕಲರ್ ನಿಮ್ಗೆ ಮ್ಯಾಟ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ ನಿಮ್ಗೆ ರೇಷ್ಮೆ ಸ್ಯಾರಿಗಳ ಮೇಲೆಲ್ಲ ಹಾಕೊಂಡ್ರೆ ಸಕ್ಕದಾಗಿ ಕಾಣಿಸುತ್ತೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. Price ₹699 free shipping ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮರೂನ್ ಬೀಡ್ಸ್ ಅಲ್ಲೇ ಸೇಮು 3D pendant ಅಲ್ಲಿ ನಿಮ್ಗೆ ಬೇಕು ಅಂತ ಅಂದ್ರೆ, ಸೊ ಈ ಹಾರ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಜೊತೆಗೆ 3D ಪಿಕಾಕ್ ಕೂಡ ನಿಮ್ಗೆ ಸಿಗುತ್ತೆ. ಇದನ್ನು ಕೂಡ ಅಷ್ಟೇ ಸೇಮ್ ಪ್ಯೂರ್ ಮರೂನ್ ಬೀಡ್ಸ್ ಅಲ್ಲಿ ಬರೋವಂಥದ್ದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ಇದು ₹1550, ₹1550 free shipping ಆಗುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತಾ ಇದೆ. ಹಾಗೆ ಕ್ವಾಲಿಟಿ ವೈಸ್ ನೀವು ಇಲ್ಲಿ ಏನ್ ನೋಡ್ತಾ ಇದ್ರೆ ಸೇಮೇ ರಿಸೀವ್ ಆಗುತ್ತೆ. ಕೆಲವೊಬ್ರೆಲ್ಲ ಬೇರೆ ತರ ರಿಸೀವ್ ಆಗುತ್ತೆ ಅಂತ ಕೇಳ್ತೀರಾ, ಇಲ್ಲ, ಸೇಮ್ ಟು ಸೇಮ್ ರಿಸೀವ್ ಆಗುತ್ತೆ. ಅಂಡ್ ಮಿಂಟ್ ಗ್ರೀನ್ ಅಲ್ಲಿ ಒಂದು ಹೊಸ ಹಾರ ಬಂದಿದೆ. ಅಂಡ್ ಇದು ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಬಂದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಇದು ಪಾಲಕ ಡಿಸೈನ್ ಮಿಕ್ಸೆಡ್ ಇರುವಂತ ಒಂದು ಹಾರ ಇದಾಗಿರುತ್ತೆ. ಸೊ 4 ಲೇಯರ್ಸ್ ಅಲ್ಲಿ ಇದು ಬರುತ್ತೆ. ಮಿಂಟ್ ಗ್ರೀನ್ ಜೊತೆಗೆ ಗೋಲ್ಡ್ ಕಲರ್ ಮಿಕ್ಸ್ ಆಗಿರೋದು ಸಕ್ಕದಾಗಿ ಕಾಣಿಸುತ್ತೆ. ಅಂಡ್ ಇದು ಸ್ಪೆಷಾಲಿಟಿ 4 ಲೇಯರ್ಸ್ ಇದೆ. ಸುಮಾರು ಜನ ಕೇಳ್ತಾ ಇದಾರೆ ನನಗೆ 4 ಲೇಯರ್ಸ್ ಅಲ್ಲಿ ಬೇಕು ಬೇಕು ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲಿ 4 ಲೇಯರ್ಸ್ ಅಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದು ಕೂಡ ಅಷ್ಟೇ ಕಲರ್ ಹೋಗೋದಿಲ್ಲ ನಿಮ್ಗೆ. ಸೊ ಪ್ಯೂರ್ ಬೀಡ್ಸ್ ಆಗಿರ್ತಿದೆಲ್ಲ. ಪ್ರೈಸ್ ಬಂದ್ಬಿಟ್ಟಿದ್ದು ₹1250, ₹1250 free shipping ಆಗುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪಾಲಿಶ್ ಅಲ್ಲಿ ಸಿಗುತ್ತೆ, ತುಂಬಾನೇ ಚೆನ್ನಾಗಿದೆ. ಲಾಂಗ್ ಹಾರಮ್ ಅಲ್ಲಿ ಬರುತ್ತೆ, ಸಖತ್ತಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನೀವೇನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಮರೂನ್ ಬೀಡ್ಸ್ ಹಾರಮ ನೋಡಿದ್ರಿ ಅಲ್ವಾ, same as it is, same price ಅಲ್ಲಿ, ಸೇಮ್ ಡಿಸೈನ್ ಅಲ್ಲಿ, ಬಟ್ ಇದು ರಾಮ ಗ್ರೀನ್ ಇದೆ. ಸೊ ಫಸ್ಟ್ ನೀವು ಬಂದು ನೋಡಿದ್ ಬಂದ್ಬಿಟ್ಟು ನಿಮ್ಗೆ ಮರೂನ್ ಅಲ್ಲಿ ಇತ್ತು, ಡಾರ್ಕ್ ಮರೂನ್, ಇದು ಡಾರ್ಕ್ ರಾಮ ಗ್ರೀನ್ ಅಲ್ಲಿ ಬರುತ್ತೆ. ಇದನ್ನ ಗೈಸ್ ಶುಗರ್ ಬೀಡ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ತುಂಬಾ ಚೆನ್ನಾಗಿದೆ. ಯಾವ ಬೀಡ್ಸ್ಗಳು ಕೂಡ ನಿಮ್ಗೆ ಕಲರ್ ಹೋಗಲ್ಲ ಗೈಸ್, ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಪ್ರೈಸು 1550 ರೂಪಾಯಲ್ಲಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮ್ಗೆ ಸಿಗ್ತಾ ಇರುವಂತದ್ದು. And next one dark green ಅಲ್ಲಿ ಇದು ಹೊಸ ಪೆಂಡೆಂಟ್ ನಾನು ತೋರಿಸ್ತಾ ಇರೋದು. ಇದಕ್ಕೆ ಮುಂಚೆ ನೀವು ಈ ತರ ಪೆಂಡೆಂಟ್ ನೋಡಿರೋದಿಲ್ಲ. ಸೊ ಈ ತರ ಬಂದ್ಬಿಟ್ಟು ಕಮಾಂಡ್ ಟೈಪ್ ಅಲ್ಲಿ ಇರುವಂತಹ ಈ ಒಂದು ಪ್ಯಾಟರ್ನ್ ಮಲ್ಟಿ ಕಲರ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಡಾರ್ಕ್ ಗ್ರೀನ್ಗೆ ತುಂಬಾ ಜನ ಕೇಳ್ತಾ ಇದಾರೆ, ಡಾರ್ಕ್ ಗ್ರೀನ್ ಬೇಕು, ಡಾರ್ಕ್ ಗ್ರೀನ್ ಬೇಕು ಅಂತ ಹೇಳಿದ್ರು. ಎಸ್, ಈಗ ಫೈನಲ್ ಡಾರ್ಕ್ ಗ್ರೀನ್ ಸ್ಟಾಕ್ ಬಂದಿರುವಂತದ್ದು. ಆಲ್ಮೋಸ್ಟ್ ಡಾರ್ಕ್ ನಲ್ಲಿ ಇದ್ದಂತಹ ಎಲ್ಲಾ ಪೆಂಡೆಂಟ್ಸ್ ಗಳು ಖಾಲಿ ಆಗಿದ್ದಂತೂ ಹೊಸದಾಗಿ ಬಂದಿರುವಂತದ್ದು. ಮೇ ಬಿ ಇದು ಒಂದು 3 to 4 pieces ಅಷ್ಟೇ ನನ್ನ ಕಡೆ ಈಗ ಪ್ರೆಸೆಂಟ್ ಅವೈಲಬಲ್ ಇರೋದು. ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ನ ಮಾಡ್ಕೊಳ್ಳಿ. ಪ್ರೈಸ್ ₹1550 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಆಗಿರುವಂತಹ design. For the first time ನಾನು ತುಂಬಾ ಜನಕ್ಕೆ ಇದು ಸ್ಟಾಕ್ ಖಾಲಿ ಆಗಿದೆ ಅಂತ ಹೇಳಿದ್ದು, because ಇದು ಎವರ್ ಟ್ರೆಂಡಿಂಗ್ ಅಂಡ್ ಎವರ್ ಯಾವಾಗೂ ನನ್ನ ಹತ್ರ ಸ್ಟಾಕ್ ಇರ್ತಿತ್ತು. ಬಟ್ ಇವಾಗ ನಾನು ಸ್ವಲ್ಪ ದಿನ ಶಾಪ್ ನ ಕ್ಲೋಸ್ ಮಾಡಿದೆ, ಒಂದು 4 to 5 days. ಆ ಟೈಮಲ್ಲಿ ನನಗೆ ಸ್ಟಾಕ್ ಇದು ಸಿಕ್ಕಿರ್ಲಿಲ್ಲ, ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಸುಮಾರು ಜನಕ್ಕೆ ಇದು ಸ್ಟಾಕ್ ಇಲ್ಲ ಇಲ್ಲ ಅಂತ ಹೇಳಿದೆ. ಬಟ್ ಇವಾಗ ರೀಸ್ಟಾಕ್ ಮಾಡಿಸಿದ್ದೀನಿ, because ಇದು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಹಾಗೆ ಲಕ್ಷ್ಮಿ ಜುಮ್ಕಾ ಬರುತ್ತೆ, ಲಕ್ಷ್ಮಿ ಪೆನ್ ಕೂಡ ಬರುತ್ತೆ, ಬೋಟ್ ಲಕ್ಷ್ಮಿ ಡಿಸೈನ್ ಕಾಂಬೋ ಅಂತಾನೆ ಕರೀತಾರೆ. ಕಮ್ಮಿ ಪ್ರೈಸ್ ಗೈಸ್, ಜಸ್ಟ್ ₹780 free shipping ಆಗುತ್ತೆ. ಹಂಗಾಗೇನೆ ಇದು ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದ್ದು ಪ್ರೈಸ್ ಕಮ್ಮಿ ಅಂತ ಬೇಗ ಬೇಗ ಸೇಲ್ ಆಗ್ತದೆ. ಅಂಡ್ ಇದು ತುಂಬಾ ಸ್ಟಾಕ್ ಇದೆ, ಇವಾಗ ಬುಕ್ ಮಾಡ್ಕೋಬಹುದು. ಅಂಡ್ ಗ್ರೀನ್ ಅಲ್ಲಿ ನಿಮ್ಗೆ ಏನಾದ್ರು ಟೆಂಪಲ್ ಡಿಸೈನ್ ಅಲ್ಲಿ ನಿಜವಾಗ್ಲೂ ಗೈಸ್ ಇದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ, ಸೊ ಇದು ಬಂದ್ಬಿಟ್ಟು ನಿಮ್ಗೆ ನೆಕ್ಲೆಸ್ ಕಮ್ ಚೋಕರ್ ಎರಡು ತರನು ಕೂಡ ನೀವು ಈ ಒಂದು ನೆಕ್ಲೆಸ್ ನ ಯೂಸ್ ಮಾಡ್ಬೋದು. ಅಂಡ್ ಲಾಂಗ್ ಹಾರಮ್ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ ಟೆಂಪಲ್ ಡಿಸೈನ್ ಇರುವಂತದ್ದು, ಸಖತ್ತಾಗಿ ಬಂದಿದೆ. ಕ್ವಾಲಿಟಿ ವೈಸ್ ಅಂತೂ ನಂಗೆ ನಿಜವಾಗ್ಲೂ ತುಂಬಾನೇ ಇಷ್ಟ ಆಯ್ತು. ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಇಷ್ಟು ಚೆನ್ನಾಗಿರುವಂತಹ ಕ್ವಾಲಿಟಿ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಯಾವುದೇ ಫಂಕ್ಷನ್ಗೆ ರೇಷ್ಮೆ ಸ್ಯಾರಿ ಮೇಲೆ ಒಂದ್ ಸರ ಹಾಕೊಂಡ್ಬಿಟ್ರೆ ಸಕ್ಕತ್ತಾಗಿ ಕಾಣಿಸ್ತೀರಾ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 1700 ರೂಪಾಯಿ, 1700 rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾ ಮಸ್ತ್ ಆಗಿದೆ ಇದಂತೂ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ನಿಮ್ಗೆ ಟೆಂಪಲ್ ಡಿಸೈನ್ ಅಲ್ಲೇ ಬರುತ್ತೆ. ಅಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಕ್ಕತ್ತಾಗಿದೆ, ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಗೈಸ್ ಇದಂತೂ. ಲೈಕ್ ರಾಣಿ ಹಾರ ತರ, ರಾಣಿ ಕಾಂಬೋ ತರನೇ ಇದು ಕಾಣಿಸುವಂತದ್ದು. ಹಾಗೆ ಜುಮ್ಕಾ ನೋಡ್ಬೋದು, ಇಲ್ಲಿ ಸುತ್ತಲೂ ಕೂಡ ನಿಮ್ಗೆ ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿನೇ ಬರುತ್ತೆ. ತುಂಬಾ ಜನ ಸ್ಕ್ರೂ ಬರುತ್ತೆ ಜುಮ್ಕಾಗೆ ಅಂತ ಕೇಳ್ತೀರಾ. ಸೊ ನನ್ ಸೈಡ್ ಇರುವಂತಹ ಯಾವ ಜುಮ್ಕಾ ಕೂಡ ಸ್ಕ್ರೂ ಬರೋದಿಲ್ಲ, ಬೆಳ್ಳಿ ಮಾಡೋ ಜುಮ್ಕಾಗಷ್ಟೇ ಸ್ಕ್ರೂ ಬರೋದು, ಅದ್ ಬಿಟ್ರೆ ಬೇರೆ ಯಾವ್ದಕ್ಕೂ ಸ್ಕ್ರೂ ಬರೋದಿಲ್ಲ. ಅಂಡ್ ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1650 ರೂಪಾಯಿ, 1650 rupees free shipping ಅಲ್ಲಿ ಸಿಗ್ತಾ ಇದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬೀಡ್ಸ್ ಮಾಲ, ಇದು ಫುಲ್ಲು ಗೋಲ್ಡ್ ಅಲ್ಲೇ ಬರುತ್ತೆ ಗೈಸ್, ಎಲ್ಲೂ ಕೂಡ ನಿಮ್ಗೆ ಎಕ್ಸ್ಟ್ರಾ ಸ್ಟೋನ್ಸ್ ಗಳೆಲ್ಲ ಬರೋದಿಲ್ಲ. ಇದನ್ನ ತುಂಬಾ ಜನ ಕೇಳ್ತಾ ಇದ್ರಿ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲ್ ರೀಸ್ಟಾಕ್ ಆಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 850 ರುಪೀಸ್, 850 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಗೈಸ್, ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಕಲೆಕ್ಷನ್ಸ್ ಬರ್ತಾ ಇರುತ್ತೆ, ಮೂವ್ ಆಗ್ತಾ ಇರುತ್ತೆ, ಫಾಲೋ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಆರೆಂಜ್ ಬೀಡ್ಸ್ ಅಲ್ಲಿ ಇರುವಂತಹ ಈ ಒಂದು ನೆಕ್ಲೆಸ್, ಇದ್ರಲ್ಲಿ ಈಗ ಗ್ರೀನ್ ಬೀಡ್ಸ್ ಕೂಡ ತರ್ಸಿದೀನಿ ನಾನು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಶೋ ಮಾಡ್ತೀನಿ. ನಿಮ್ಗೆ ಯಾರಿಗಾರು ಗ್ರೀನ್ ಬೀಡ್ಸ್ ಅಲ್ಲಿ ಬೇಕು, ನಮ್ಗೆ ಆರೆಂಜ್ ಅಲ್ಲಿ ಬೇಡ ಅಂದ್ರೆ ನೀವು ತಗೋಬಹುದು. ಬಟ್ ಆರೆಂಜ್ ಬಂದ್ಬಿಟ್ಟು ಯೂನಿಕ್ ಪ್ಯಾಟರ್ನ್ ಒಂದು ಅಂತಾನೆ ಹೇಳ್ಬೋದು. ಸೊ ಆರೆಂಜ್ ಬೀಡ್ಸ್ ಇದ್ಬಿಟ್ರೆ ಯಾವ ಹಾರನೂ ಇಲ್ಲ. ಸೊ ಒಬ್ರಿಗೆ ಬೇಕು ಅಂತ ಹೇಳಿದಕ್ಕೆ ಕಸ್ಟಮೈಸೇಷನ್ ಮಾಡಿಸ್ಕೊಳ್ಳೋದು. 550 ರುಪೀಸ್ ಆಗುತ್ತೆ ಇದು ಪ್ರೈಸು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಒನ್ ಮೋರ್ ಬ್ಯೂಟಿಫುಲ್ ಆಗಿ ಅಂತ long chain with pendant type ಅಲ್ಲಿ ಕಾಣಿಸುತ್ತೆ ಇದಂತೂ. ತುಂಬಾ ಚೆನ್ನಾಗಿದೆ ಗೈಸ್. ಗಂಡ ಬಂಡ ಟೈಪ್ ಪೆಂಡೆಂಟ್ ಬರುತ್ತಲ್ಲ ಅದೇ ತರ ಇದೆ, ಬಟ್ ಇದು ಪಿಕಾಕ್ ಡಿಸೈನ್ ಅಲ್ಲಿ ಬಂದಿರುವಂತದ್ದು. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಜಸ್ಟ್ 580 ರುಪೀಸ್, 580 ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮ್ಗೆ ಈ ಒಂದು ಹಾರ ಜೊತೆಗೆ ಲಕ್ಷ್ಮಿ ಜುಮ್ಕಾ ಸಿಗ್ತದೆ ಗೈಸ್. ಸ್ಟಡ್ ಮಾತ್ರ ಸಿಕ್ತಿತ್ತು ಈ ತರ ಚಿಕ್ಕ ನೆಕ್ಲೆಸ್ ಗಳಿಗೆ, ಹಾರಗಳಿಗೆ. But for the first time ನಿಮ್ಗೆ ಇದರಲ್ಲಿ ಜುಮ್ಕಾ ಕೂಡ ಸಿಗ್ತದೆ. ಅದಕ್ಕೆ ಸ್ಪೆಷಾಲಿಟಿ ಅಂತಾನೆ ಹೇಳ್ಬೋದು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಸೊ ನೀವು ಇಲ್ಲಿ ಏನ್ ನೋಡ್ತಾ ಇದ್ದಾರೆ same as it is, same pattern, same ಕ್ವಾಲಿಟಿಯಲ್ಲಿ ನಿಮ್ಗೆ ರಿಸೀವ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಹಾರ ಅಂತೂ ಇದು ಶಾರ್ಟ್ ಹಾರ ಬರುತ್ತೆ, ಲಾಂಗ್ ಹಾರ ಬರೋದಿಲ್ಲ. ಸಾಕಷ್ಟು ಜನ ಕೇಳ್ತಂತ ಒಂದ್ ಹಾರ, ಯಾವಾಗ ಸ್ಟಾಕ್ ಬರುತ್ತೆ, ಯಾವಾಗ ಸ್ಟಾಕ್ ಬರುತ್ತೆ ಅಂತ. ಫೈನಲ್ ಈಗ ಸ್ಟಾಕ್ ಬಂದಿದೆ ಬೀಡ್ಸ್ ಮಾಲ.
ಸೊ ಇದು ಬಂದ್ಬಿಟ್ಟು ನಿಮಗೆ 3D pendant ಅಲ್ಲಿ ಬರುವಂತದ್ದು. ಲಾಸ್ಟ್ ಅಲ್ಲಿ ಗ್ರೀನ್ ಬೀಡ್ಸ್ ಅದಕ್ಕೆ ಎಕ್ಸ್ಟ್ರಾ ಲುಕ್ ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಇದಕ್ಕೆ ₹950 free shipping. And guys, ಇದಕ್ಕೆ ಲೆಂತ್ ಇನ್ನ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. 20 ಇಂಚಸ್ ತನಕ ಲೆಂತ್ ಬರುತ್ತೆ. ಸೊ ಬ್ಯಾಕ್ ಸೈಡ್ ಚೈನ್ ಇರೋದ್ರಿಂದ ನಿಮಗೆ ಎಷ್ಟು ಬೇಕಷ್ಟಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. Green with gold best combination ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ನಕ್ಷಿ ಪ್ಯಾಟರ್ನ್ ಅಲ್ಲಿ ಏನಾದ್ರು ಶಾರ್ಟ್ ನೆಕ್ಲೆಸ್, ಇದು ನೆಕ್ಲೆಸ್ ಏನೇ, ಶಾರ್ಟ್ ನೆಕ್ಲೆಸ್, ನೆಕ್ಲೆಸ್ ಏನೇ ಇದು. ಸೊ ನೆಕ್ಲೆಸ್ ಬೇಕು ಮತ್ತು ಜುಮ್ಕಾದಲ್ಲಿ ಅಂತ ಅಂದ್ರೆ ಇದು ಪರ್ಫೆಕ್ಟ್ ಒಂದು ನೆಕ್ಲೆಸ್ ಅಂತಾನೆ ಹೇಳ್ಬೋದು ಗೈಸ್. ಎಷ್ಟು ಚೆನ್ನಾಗಿದೆ ಅಂದ್ರೆ ನಿಜವಾಗ್ಲೂ ಇದು ಟಚ್ ಮಾಡೋದಕ್ಕೇನೆ ವಾವ್ ಅನ್ನೋ ತರ ಇದೆ. ಅಂಡ್ ಲುಕಿಂಗ್ ಅಂತೂ ರಿಯಲಿ ಗುಡ್ ಲುಕಿಂಗ್, ಅಷ್ಟು ಚೆನ್ನಾಗಿರುವಂಥದ್ದು ಇದಂತೂ. ಕ್ವಾಲಿಟಿ ವೈಸ್ ಅಂತೂ ಸೀರಿಯಸ್ ಆಗಿ ನಕ್ಷಿ ಪ್ಯಾಟರ್ನ್ ಅಲ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿರುತ್ತೆ. ಅಂಡ್ ಪ್ರೈಸ್ ಕೂಡ ತುಂಬಾ ಕಮ್ಮಿ ಇದೆ, ಜಸ್ಟ್ ₹691, 699 ರೂಪಾಯಿಗೆ ಈ ಒಂದು ನೆಕ್ಲೆಸ್ ಸಿಗ್ತಾ ಇದೆ. ಅದು ಲಕ್ಷ್ಮಿ ಜುಮ್ಕಾ ಅಂಡ್ ಲಕ್ಷ್ಮಿ ಪೆಂಡೆಂಟ್ ಜೊತೆಗೆ ನಿಮ್ಗೆ ಇದು ಸಿಗ್ತಾ ಇರೋವಂಥದ್ದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಈ ಒಂದು ಶಾರ್ಟ್ ನೆಕ್ಲೆಸ್, ಇದು ಬಂದ್ಬಿಟ್ಟು ಸುಮಾರು ದಿವಸ ಆಗೋಗ್ಬಿಟ್ಟು ಗೈಸ್, ಇದು ಸ್ಟಾಕ್ ಔಟ್ ಆಗ್ಬಿಟ್ಟು. ತುಂಬಾ ಕಮ್ಮಿ ಪ್ರೈಸು, because ಹಂಗಾಗಿ ಸುಮಾರು ಬೇಗ ಸೋಲ್ಡ್ ಔಟ್ ಆಗೋಗ್ಬಿಟ್ಟಿತ್ತು. ಆಲ್ರೆಡಿ ಅದನ್ನ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದ್ದೀನಿ. ಹಂಗಾಗಿ ನನ್ನ ಕಡೆ ಕೂಡ ಇನ್ನು ಎರಡು ಪೀಸ್ ಅಷ್ಟೇ ಅವೈಲಬಲ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಬುಕಿಂಗ್ನ ಮಾಡ್ಕೋಬಹುದು. ಇದು ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹550 free shipping ಆಗುತ್ತೆ. ಇದು ಶಾರ್ಟ್ ಅಂತ ಅಲ್ಲ, ನಿಮಗೆ ಮೀಡಿಯಂ ಸೈಜಲ್ಲಿ ಕೂಡ ನಿಮಗೆ ಲೆಂತ್ನ ಮಾಡ್ಕೋಬಹುದು. ಲೆಂತ್ ಇನ್ನ ಎಕ್ಸ್ಟ್ರಾ ಇದೆ ನೋಡಿ ಚೈನ್, ನಿಮ್ಗೆ ಎಷ್ಟು ಬೇಕಷ್ಟಕ್ಕೆ ನೀವು ಅಡ್ಜಸ್ಟ್ನ ಮಾಡ್ಕೋಬಹುದು. ಚೆನ್ನಾಗಿದೆ. ಅಂಡ್ ಒನ್ ಮೋರ್, ನಾನು ಲಾಸ್ಟ್ ಏನ್ ತೋರಿಸ್ತಾ ಅಲ್ವಾ ಗೋಲ್ಡ್ ಅಲ್ಲಿ, ಅದೇ ತರದ್ರಲ್ಲಿ ಇದೊಂದು ನಕ್ಷಿ ಪ್ಯಾಟರ್ನ್ ಅಲ್ಲಿ ಇರುವಂತದ್ದು. ಅಂಡ್ ಬೀಡ್ಸ್ ಇದಕ್ಕೆ ರೌಂಡ್ ಬೀಡ್ಸ್ ಬರುತ್ತೆ. ಸಖತ್ತಾಗಿದೆ ಕ್ವಾಲಿಟಿ ವೈಸ್. ಅಂಡ್ ಇದು ಸ್ವಲ್ಪ ಕಂಪೇರ್ ಟು ಅದರ್ಸ್ ಇದು ತುಂಬಾ ಡಿಫ್ರೆಂಟ್ ಒಂದು ಬೀಡ್ಸ್ ಬರುತ್ತೆ. ಅಂಡ್ ಜುಮ್ಕಾ ಬಂದ್ಬಿಟ್ಟು ಲಕ್ಷ್ಮಿ ಜುಮ್ಕಾ ಬರುತ್ತೆ. ಪೆಂಡೆಂಟ್ ಅಲ್ಲಿ ಕೂಡ ಲಕ್ಷ್ಮಿ ಜುಮ್ಕಾ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿದೆ. ಅಂಡ್ ಇದು ಲೆಂತ್ ಬಂದ್ಬಿಟ್ಟು 19 to 22 inches ತನಕ ಬರುತ್ತೆ. ನಿಮ್ಗೆ ನೋಡಿ ಎಷ್ಟಕ್ಕೆ ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬಹುದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹850, ₹850 ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮಗೆ ಸಿಕ್. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮಗೆ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ adya jewellery follow ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ಸ್. ಬಾಯ್.